ಫೋಮ್ ಟೆಕ್ನ 25ನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಆನೇಕಲ್ ತಾಲೂಕಿನ ಯಡವನಹಳ್ಳಿ ಗೇಟ್ ಬಳಿಯಲ್ಲಿ ಶ್ರೀಯುತ ಶಾಜಿರವರ ಮಾಲೀಕತ್ವದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಫೋಮ್ ಟೆಕ್ನ ಮೂರನೇ ಶಾಖೆ. ಇನ್ನು ಫೋಮ್ ಟೆಕ್ನ ಮೂರನೇ ಶಾಖೆಗೆ ಹೆಸರಾಂತ ನಟಿ ಸಪ್ತಮಿ ಗೌಡರು ಮತ್ತು ಗಣ್ಯರು ಹಾಗೂ ಅತಿಥಿಗಳು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ವಿಶೇಷವಾಗಿ ಫೋಮ್ ಟೆಕ್ 25ನೇ ವಾರ್ಷಿಕೋತ್ಸವ ಅಂಗವಾಗಿ ಸೆಲೆಕ್ಟ್ ಲಿವಿಂಗ್ ಸ್ಟೈಲ್ ಬ್ರ್ಯಾಂಡ್ ಅನ್ನು ಬಿಡುಗಡೆಗೊಳಿಸಲಾಯಿತು. ಇನ್ನು ಈ ವೇಳೆ ಫೋಮ್ ಟೆಕ್ನ ಮುಖ್ಯಸ್ಥರಾದ ಶ್ರೀಯುತ ಶಾಜಿರವರು ಮಾತನಾಡಿ, ಫೋಮ್ ಟೆಕ್ ಶೋರೂಮ್ನಲ್ಲಿ ಮನೆಗೆ ಸಂಬಂಧಿಸಿದ ಸೋಫಾ, ಫರ್ನಿಚರ್, ಟೇಬಲ್, ಚೇರ್ ಸೇರಿದಂತೆ ಎಲ್ಲ ರೀತಿಯಾದ ವಸ್ತುಗಳು ಕಡಿಮೆ ಬೆಲೆಯಲ್ಲಿ ದೊರೆಯುತ್ತದೆ ಎಂದರು. ಇನ್ನು ವಿಶೇಷವಾಗಿ ವಿದೇಶದ ಎಲ್ಲ ಬ್ರ್ಯಾಂಡ್ಗಳು ಸಹ ನಮ್ಮ ಶೋರೂಮ್ನಲ್ಲಿ ದೊರೆಯಲಿದ್ದು, ಸಾರ್ವಜನಿಕರು ಒಮ್ಮೆ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ನಮ್ಮನ್ನು ಪ್ರೋತ್ಸಾಹಿಸಿ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು, ಗಣ್ಯರು, ಸ್ಥಳೀಯ ಮುಖಂಡರು ಭಾಗವಹಿಸಿದರು.
ಇವತ್ತು ಫೋಮ್ ಟೆಕ್ ಅವ್ರದ್ದು ಹೊಸ ಶೋರೂಮ್ ಉದ್ಘಾಟನೆ ಮಾಡಿದ್ದೀನಿ. ಸೊ ತುಂಬ ಖುಷಿ ಆಗ್ತಾ ಇದೆ. ಬಹಳ ದೊಡ್ಡ ಶೋರೂಮ್. ಅಂದರೆ ಇವಾಗ ಯಾರೇ ಮನೆ ಕಟ್ಟಿದ್ರು ಆ ಮನೆ ಒಳಗಡೆ ಏನು ಸಾಮಾನು ಹಾಕ್ತೀವಿ, I think that ಅದು ನಿಮ್ಮ ಮನೆ ಅಂತ. ಪ್ರತಿಯೊಬ್ಬರು ಮನೆಯೂ ಅಷ್ಟೇ, ಆ ಫರ್ನಿಚರ್ ಆಗಿರ್ಬೋದು, ಕರ್ಟನ್ಸ್ ಆಗಿರ್ಬೋದು, ಅವ್ರ ಮನೆ ಕಟ್ಟಕ್ಕೆ ಪ್ರಾರಂಭ ಮಾಡಿದಾಗಿಂದನೂ ಅದ್ರದ್ದೊಂದು ಕನಸಿರುತ್ತೆ. ಸೊ ಇದು ಲೈಕ್ ನಾನು ಅವಾಗಲೇ ಹೇಳ್ತಾ ಇದ್ದೆ, ಒಂಥರ ಒನ್ ಸ್ಟಾಪ್ ಸೊಲ್ಯೂಷನ್ ಥರ. ನೀವು ಇಲ್ಲಿ ಒಂದ್ಸತಿ ಬಂದರೆ ನಿಮ್ಮ ಮನೆಗೆ ಬೇಕಾಗಿರೋಂಥ ಎಲ್ಲ ಫರ್ನಿಚರ್, ಬೆಡ್ಸ್, ಔಟ್ಡೋರ್ ಫರ್ನಿಚರಿಂದ ಹಿಡಿದು ಕ್ಲಾಕ್ಸ್, ಬೆಡ್ಶೀಟ್ಸ್, ಎವ್ರಿಥಿಂಗ್ ಎಲ್ಲ ಸಿಗುತ್ತೆ ಇಲ್ಲಿ ಫೋಮ್ ಟೆಕ್ಕಲ್ಲಿ. ಸೊ ಯಾರ್ಯಾರು ಮನೆ ಕಟ್ತಾ ಇದ್ದೀರಾ ಅಥವಾ ಯಾರ್ಯಾರು ಮನೆ ಕಟ್ಟೋ ಆಸೆಯಲ್ಲಿ ಈ ಮನೆ ಹೀಗಿರಬೇಕು ಅಂತ ನಿಮಗೆ ಆಸೆ ಇದೆಯೋ ಅಥವಾ ಮನೆ ಕಟ್ಟಿ ಇವಾಗ ಬೇರೆ ಫರ್ನಿಚರ್ ನೋಡಬೇಕು ಅಂತ ಇದೀರೋ, ಸೊ ಪ್ಲೀಸ್ ಎಲ್ಲರೂ ಫೋಮ್ ಟೆಕ್ ಬನ್ನಿ. They have a wide range. ಎಲ್ಲ ಕೂಡ ಇವರೇ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಸೊ ಎಲ್ಲ it's made by them and they have very very great wonderful collection ಇದೆ. ಸೊ ಎಲ್ಲರೂ ಬನ್ನಿ ಅಂತ ಕೇಳ್ಕೊಳ್ತೇನೆ.
ಇವತ್ತು ಅವರು ಒಂದು ಬ್ರ್ಯಾಂಡ್ ಲಾಂಚ್ ಮಾಡಿದ್ದಾರೆ.
ಸೆಲೆಸ್ಟ್ ಲಿವಿಂಗ್ ಅಂತ ಮಾಡಿದ್ದಾರೆ. So it's a premium brand, premium furniture brand. So ಅಂದರೆ ಇವಾಗ ಬೆಂಗಳೂರಲ್ಲಿ ಸಾಕಷ್ಟು ಜನ ಇದ್ದಾರೆ, ಬಟ್ ಟು ಮ್ಯಾನುಫ್ಯಾಕ್ಚರ್ ಇಲ್ಲೇ and give that premium at a very affordable customizable furniture ತುಂಬ ಕಡಿಮೆ ಜನ. ಸೊ ಫೋಮ್ ಟೆಕ್ ಅವರು ಅದು ಒಂದು ಹೊಸ ಬ್ರ್ಯಾಂಡ್ ಕೂಡ ಇವತ್ತು ಲಾಂಚ್ ಮಾಡಿದ್ದಾರೆ. ಸೊ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ಸಾಕಷ್ಟು ಶೋರೂಮ್ಗಳಾಗಲಿ, ಹೀಗೆ ಸೆಲೆಸ್ಟ್ ಕೂಡ ಒಂದು ದೊಡ್ಡ ಬ್ರ್ಯಾಂಡ್ ಆಗಿ ಬೆಳೀಲಿ.
ನಿಮ್ಮ ನೆಕ್ಸ್ಟ್ ಪ್ರಾಜೆಕ್ಟ್ಸು ಯಾವ್ಯಾವ ಪ್ರಾಜೆಕ್ಟ್ಸು ಮತ್ತೆ ಏನು ಇವತ್ತು ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೊಸ ಹೊಸ ಪ್ರತಿಭೆಗಳು ಬರ್ತಿದೆ,
ಇವಾಗ ಎರಡು ಸಿನಿಮಾ ಕನ್ನಡದಲ್ಲಿ ನಡೀತಾ ಇದೆ, ಒಂದು ತೆಲುಗು ರಿಲೀಸ್ಗಿದೆ. ಸೊ ಮಿಕ್ಕಿದ್ದು ಆ ಪ್ರೊಡಕ್ಷನ್ಸ್ ಇವಾಗ ಯಾವ ಅಂದ್ರೆ ಒಂದು ಅನೌನ್ಸ್ ಆಗಿದೆ ಸತೀಶ್ ನೀನಾಸಂ ಅವ್ರ ಜೊತೆ the rise of Ashoka ಅಂತ.
ಯಾವ್ದ್ಯಾವ್ದು?
ಮತ್ತೊಂದು ಇನ್ನು ಅಂದ್ರೆ ಇದು ಹಳಗಳ್ಳಿ ಅಂತ ಧನಂಜಯ್ ಅವ್ರ ಜೊತೆ, ಬಟ್ ಏನು ಅಫಿಷಿಯಲ್ ಪೋಸ್ಟರ್ ಏನು ಬಿಟ್ಟಿಲ್ಲ. ತಮ್ಮಡು ಅಂತ ತೆಲುಗುಲಿ ರಿಲೀಸ್ಗಿದೆ. ಸೊ ಇವಾಗ ಪ್ರಾಬ್ಲಿ ಜುಲೈ ಅಥವಾ ಜುಲೈ ಎಂಡಲ್ಲಿ ರಿಲೀಸ್ ಬರುತ್ತೆ ಸಿನಿಮಾ. ಮಿಕ್ಕಿದ್ದು ಆ ಪ್ರೊಡಕ್ಷನ್ ಹೌಸಸ್ ಯಾವಾಗ ಯಾವಾಗ ಅನೌನ್ಸ್ಮೆಂಟ್ ಮಾಡ್ತಾರೋ ಅವಾಗ ಎಲ್ರಿಗೂ ಹೇಳ್ತೀನಿ.
ನಿಮಗೆ ಸ್ಯಾಂಡ್ಲ್ವುಡ್ ಮತ್ತೆ ಟಾಲಿವುಡ್, ಈಗ ಟಾಲಿವುಡ್ ಅಲ್ಲಿ ಹೋಗಿರೋದ್ರಿಂದ ನಿಮ್ಗೆ ಹೇಗೆ ಅನಿಸುತ್ತೆ ಇಲ್ಲಿನ ಫೀಲ್ಡ್ಗೂ ಮತ್ತೆ ಅಲ್ಲಿನ ಒಂದಿನ?
ಏನೂ ಇಲ್ಲ, ಅಲ್ಲೂ ಕೆಲಸ ಮಾಡ್ತೀವಿ, ಇಲ್ಲೂ ಅದೇ ಕೆಲಸ ಮಾಡ್ತೀವಿ. ಅಲ್ಲೂ ಆಕ್ಟಿಂಗ್, ಇಲ್ಲೂ ಆಕ್ಟಿಂಗ್, ಆ ಥರ ಏನು ಡಿಫ್ರೆನ್ಸ್ ಇಲ್ಲ. ಭಾಷೆ ಮಾತ್ರ ಬೇರೆ ಅಷ್ಟೇ. ಅದು ಬಿಟ್ಟು ನಾವು ಮಾಡೋ ಕೆಲಸ, ನಾವು ಎಷ್ಟು ಎಫರ್ಟ್ ಹಾಕ್ತೀವೋ ಎಲ್ಲ ಸೇಮ್, ಇನ್ನೇನು ಡಿಫ್ರೆನ್ಸ್ ಇಲ್ಲ. ಅನೌನ್ಸ್ಮೆಂಟ್ ಮಾಡಿದ್ದಾರೆ ಅನ್ಸುತ್ತೆ, ಅಕ್ಟೋಬರಲ್ಲಿ ರಿಲೀಸ್ಗಿದೆ.
ನಂದು ಇವತ್ತು ಹೊಸೂರು ಮೇನ್ ರೋಡಲ್ಲಿ ಯಡವನಹಳ್ಳಿ ಗೇಟಲ್ಲಿ Foam Tech and new brand Celesta Living Style ಅಂತ ಹೆಸರಲ್ಲಿ ಕಸ್ಟಮೈಸ್ಡ್ ಫರ್ನಿಚರ್ ಸ್ಟೋರ್ ಇವತ್ತು ಓಪನ್ ಆಗಿದೆ. ನಿಮಗೆ ಎಲ್ಲರಿಗೂ ಈ ಏರಿಯಲ್ಲಿ ಸಿಕ್ಕಂಥ ಎಲ್ಲ ಮೆಟೀರಿಯಲ್ಸ್ಗಳು ರೀಸನಬಲ್ ರೇಟಲ್ಲಿ ನನ್ನ ಸ್ಟೋರಲ್ಲಿ ಅವೈಲಬಿಲಿಟಿ ಇದೆ. ನಿಮಗೆ ಯಾವುದು ಕಸ್ಟಮೈಸ್ಡ್ ಫರ್ನಿಚರ್ ಬೇಕಾಗಿದ್ದರೂ ಕೂಡ ನನ್ನ ಸ್ಟೋರಲ್ಲಿ ರೀಸನಬಲ್ ರೇಟಲ್ಲಿ ಕಸ್ಟಮೈಸ್ಡ್ ಫರ್ನಿಚರ್ ಸಿಗ್ತದೆ. ಅದೇ ಥರ ಆಲ್ ಫರ್ನಿಚರ್ ಇದೆ, Italian and Indian and Malaysia, 5-6 countries materials ಇದೆ. ಬಟ್ ನಮ್ಮದು manufacturing and leather and other ಮೆಟೀರಿಯಲ್ಸ್ಗಳಿದೆ. ಎಲ್ಲ high end materials very reasonable ರೇಟಲ್ಲಿ ನನ್ನ ಸ್ಟೋರಲ್ಲಿ ಸಿಕ್ಬಿಡ್ತದೆ.
25 ಇಯರ್ಸ್ ಆನಿವರ್ಸರಿ ಅದರಲ್ಲಿ ಸ್ಪೆಷಲ್ ಆಫರ್ಸು, ಡಿಸ್ಕೌಂಟ್ಸ್ ಎಲ್ಲ ಇದೆ.
ಹೌದು ಸರ್, 25 ಇಯರ್ ಆ್ಯನಿವರ್ಸರಿಯಲ್ಲಿ ನಾವು ಒಳ್ಳೆಯ ಒಂದು ಸ್ಕೀಮ್ ಮಾಡ್ತಾಯಿದ್ವಿ. ಅದು ಕೂಪನ್ ಪರ್ಚೇಸ್ ಮಾಡೋರಿಗೆ ಒಂದು ಕೂಪನ್ ಇಶ್ಯೂ ಮಾಡ್ತೀವಿ. ಆ ಕೂಪನ್ ಫಸ್ಟ್ ಪ್ರೈಸು ಒಂದು ಟೂ ವೀಲರ್ ಫ್ರೀ ಇದೆ, second prize sofa set, third prize three ಮೆಂಬರಿಗೆ recliner sofa free ಇದೆ, ಫೋರ್ತ್ ಪ್ರೈಸ್ ಫೋರ್ ಮೆಂಬರಿಗೆ ಮ್ಯಾಟ್ರಸ್ ಫ್ರೀ ಇದೆ, ಫಿಫ್ತ್ ಪ್ರೈಸ್ 25 ಮೆಂಬರಿಗೆ ಸ್ಲಿಮ್ ಮ್ಯಾಟ್ರಸ್ ಫ್ರೀ ಇದೆ. ಅದೇ ಥರ ನಾವು ಇನ್ನೊಂದು ಇನಾಗ್ರೇಷನ್ ಆಫರ್ ಮಾಡ್ತಾ ಇದ್ದೀವಿ. ಅದರಲ್ಲಿ 1 ಲ್ಯಾಕ್ ಈ ಸ್ಟೋರಲ್ಲಿ ಪರ್ಚೇಸ್, ಈ ಸ್ಟೋರಲ್ಲಿನಲ್ಲ, ನಮ್ಮದು ಎರಡು ಸ್ಟೋರಲ್ಲಿ ಪರ್ಚೇಸ್ ಮಾಡೋರಿಗೆ 100 ಗ್ರಾಮ್ ಸಿಲ್ವರ್ ಫ್ರೀ ಮಾಡ್ತಾ ಇದ್ದೀವಿ. ಅದೇ ಥರ 2,50,000 ಪರ್ಚೇಸ್ ಮಾಡೋರಿಗೆ 100 gram silver plus 22,000 value ಇರೋದೊಂದು recliner free ಮಾಡ್ತಾ ಇದ್ದೀನಿ.